ಬಡಬಗ್ಗರ ಬಗ್ಗೆ ಕಾಳಜಿ ಏನಾದರೂ ವಹಿಸ್ಬೇಕಂತ ಹೇಳಿದ್ರೆ ಅದು ನಗರಸಭೆ ವತಿಯಿಂದ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಾಳಜಿ ವಹಿಸುವಂತ ಕೆಲಸ ನಮ್ಮ ನಗರಸಭೆ ಮಾಡ್ತಾ ಇದೆ. ಅದರಲ್ಲೂ ಇರೋದನ್ನ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಪ್ರೀತಿಗೋಸ್ಕರ ಏನೋ ನಮ್ಮನ್ನು ಮೆಚ್ಕೊಂಡ್ಬಿಡ್ತಾರೆ ಅಂತ ಇದು ಮಾಡ್ತಾರೆ. ನಮ್ಮ ಕಮಿಷನರ್ ಏನಿದೆ ಅಂದ್ರೆ ಅವರು ಏನು ಲೀಗಲ್ ಆಗಿ ಏನಿದೆ ಅದ್ರ ಬಗ್ಗೆ ಮಾತಾಡ್ತಾರೆ, ಅದ್ರ ಬಗ್ಗೆ ಮಾಡಕ್ ಹೋಗ್ತಾರೆ. ಅದ್ರ ಮೇಲೆ ಸ್ವಲ್ಪ ಆರೋಪಗಳು ಬರ್ತಾ ಇರ್ತವೆ, ಪ್ರತಿ ಆರೋಪಗಳು ಬರ್ತಾ ಇರ್ತವೆ. ನಗರಸಭೆ ಅಂದ್ರೇನೆ ಒಂಥರ ಕಸ ಕ್ಲೀನ್ ಮಾಡೋ ಕೆಲಸ. ಕಸದಲ್ಲಿ ಬಾಟ್ಲ್ ಪೀಸ್ ಇರುತ್ತೆ, ಇಂಜೆಕ್ಷನ್ ಇರ್ತದೆ, ಟ್ಯೂಬ್ಗಳು ಇರ್ತವೆ, ಬಲೂನ್ಗಳು ಇರ್ತವೆ, ಪ್ಲಾಸ್ಟಿಕ್ ಇರ್ತದೆ, ನೀರ್ ಬಾಟ್ಲ್ ಇರ್ತದೆ, ಗಾಜಿನ ಬಾಟ್ಲ್ ಇರ್ತದೆ, ಎಲ್ಲ ಗಲೀಜ್ ಹಾಕ್ತಾರೆ, ಅನ್ನನೂ ಹಾಕ್ತಾರೆ, ಸಾಂಬಾರು ಹಾಕ್ತಾರೆ, ಎಲ್ಲ ತಗೊಂಡ್ಬರ್ತಾರೆ ಇರ್ತಾರೆ. ಅದೊಂಥರ ಆ ಕ್ಲೀನಿಂಗ್ ಮಾಡುವಂತ ಇದರಲ್ಲಿ ಎಲ್ಲವನ್ನೂ ಬರ್ತಾ ಇರ್ತವೆ ನಮಗೆ. ಆದ್ರೆ ಅದನ್ನೆಲ್ಲ ಸಂಭಾಳಿಸ್ಕೊಂಡು ಹೋಗುವಂಥದ್ದೇ ನಮ್ಮೊಂದು ಅಧಿಕಾರ. ಅದನ್ನು ಸಂಭಾಳಿಸ್ಕೊಂಡು ಸಮಾಧಾನವನ್ನು ತಿಳಿಸಿ, ಸಮಾಧಾನವನ್ನು ಹೇಳಿ ಅದನ್ನ ನಾವು ಮಾಡ್ಕೊಂಡು ಹೋಗುವಂಥದ್ದೇ ನಮ್ಮ ಜವಾಬ್ದಾರಿ. ನಗರಸಭೆ ಸದಸ್ಯರಾಗ್ಬೋದು, ಎಮ್ ಎಲ್ ಎ ಆಗ್ಬೋದು, ಎಮ್ ಎಲ್ ಸಿಸ್ ಆಗ್ಬೋದು, ಎಲ್ಲರಿಗೂ ಅದೊಂದು ಜವಾಬ್ದಾರಿ ಇರ್ತದೆ. ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ಹೋಗೋಣ, ಏನೇ ಇದ್ರು ಸರಿಪಡಿಸ್ಕೊಂಡು ಹೋಗೋಣ. ಆಮೇಲೆ ನಾವು ಕೆಲವೊಂದು ನಾವೆಲ್ಲ ಬಂದಿರೋದು ಬಂದ್ಬಿಟ್ಟು ಇಲ್ಲಿ ಏನೋ ಮಾಡಬೇಕು ತಿನ್ಬೇಕು ಆಸೆಗಂತೂ ಯಾರೂ ಬಂದಿಲ್ಲ. ಇಲ್ಲಿ ನಮ್ಮ ನಗರಸಭೆ ಸದಸ್ಯರು ನಾವು ಅಷ್ಟೇ ಏನಾದರೂ ಇದು ಮಾಡೋಣ ಅಂತ, ಏನೋ ಒಂದು ಒಳ್ಳೇದು ಮಾಡೋಣ ಅಂತಲೂ ನಾವು ಬಂದಿರುವಂಥದ್ದು. ಅದರಿಂದ ಇದರಲ್ಲಿ ಪಾರ್ಟಿಸಿಪೇಷನ್ ಮಾಡೋರು ಮಾಡ್ಬೋದು, ಸಂತೋಷ, ಖುಷಿನೇ. ಮಾಡದೇ ಇರೋರು ಹೋದಾಗ ನಾವೇನು ಅದನ್ನ ತಲೆ ಕೆಡಿಸ್ಕೊಂಡಿದ್ರೆ ಅವ್ರ ಕೆಲಸ ಅವ್ರದ್ದು, ನಮ್ಮ ಕೆಲಸ ನಮ್ದು. ನಮ್ದೇನು ಪವರ್ ಇದೆಯೋ ನಾವು ಚಲನೆ ಮಾಡ್ತೀವಿ, ಅವ್ರ ಪವರ್ ಇರೋದನ್ನ ಅವರು ಚಲಾವಣೆ ಮಾಡಲಿ, ಅದರಲ್ಲೇನು ಇದೇನಿಲ್ಲ. ಅದರಿಂದ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ, ಒಳ್ಳೆ ಕಾರ್ಯಕ್ರಮ. ಎಲ್ಲ ನಗರಸಭಾ ಸದಸ್ಯರು ಅವರವರು ವಾರ್ಡಿನ ಅವ್ರು ಏನು ಬಂದಿದ್ದಾರೆ ಅಂಗವಿಕಲರು, ಅವರವ್ರಿಗೆ ನಿಮ್ಮ ಹಸ್ತದಿಂದ ಅವ್ರಿಗೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಗಾಡಿಯನ್ನು ಅವ್ರಿಗೆ ಹಸ್ತಾಂತರ ಮಾಡಿ, ಒಳ್ಳೇದಾಗ್ಲಿ, ಅವ್ರಿಗೂ ಚೆನ್ನಾಗಿರ್ಲಿ. ಗಾಡಿ ಇದೆ ಅಂತ ಜಾಸ್ತಿ ಓಡಾಡಬೇಡಿ, ಅದಕ್ಕೆ ಪೆಟ್ರೋಲು, ಸರ್ವೀಸು, ರಿಪೇರಿ ಖರ್ಚು ಇವೆಲ್ಲ ಇರ್ತವೆ. ಸುಮ್ಮನೆ ನಾವೇನಂದ್ರೆ ಗಾಡಿ ಕೊಟ್ಬಿಟ್ಟು ನಿಮ್ಮನ್ನ ಸಾಲಗಾರನ ಮಾಡೋದು ನಮ್ಗೆ ಇಷ್ಟ ಇಲ್ಲ. ಆದ್ರೆ ಅವಶ್ಯಕತೆ ಇದ್ದಲ್ಲಿ ಉಪಯೋಗಿಸಿ, ಅವಶ್ಯಕತೆ ಇಲ್ಲ ಅಂದ್ರೆ ಇಟ್ಕೊಂಡಿದ್ವಿ ಅದನ್ನ ಅಷ್ಟೇ. ಅವಶ್ಯಕತೆಗೆ ಮಾತ್ರ ನೀವು ಉಪಯೋಗಿಸ್ಕೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಆಮೇಲೆ ಪತ್ರಕರ್ತರ ಸ್ನೇಹಿತರು ಬಂದಿದ್ದಾರೆ, ನಿಮಗೂ ಮನವಿ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಈಗ ವಿತರಣೆ ಮಾಡಿ, ಇನ್ನ ಯಾರಾದ್ರೂ ನಮ್ಮವರು ಕೌನ್ಸಿಲರ್ಸ್ ಯಾರಾದ್ರೂ ಮಾತಾಡೋರಿದ್ರೆ ಮಾತಾಡಲಿ. ಆಮೇಲೆ ನಮ್ಮ ಕೌನ್ಸಿಲರ್ಸ್ಗೆ ಸಿಂಪಲ್ ಆಗಿ ನಾನು ಹೇಳೋದಿಷ್ಟೇ, ನಮ್ಮ ಕೌನ್ಸಿಲರ್ಸ್ ಎಲ್ಲರಿಗೂ ನಾವು ಏನಂತ ಹೇಳ್ತೀವಿ ಅಂದ್ರೆ, ನಗರಸಭೆ ವೆಚ್ಚದಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ನೀರಿನ ಸಮಸ್ಯೆ ಆಗ್ಬೋದು, ಡ್ರೈನೇಜಸ್ ಕ್ಲೀನಿಂಗ್ ಸಮಸ್ಯೆ ಆಗ್ಬೋದು, U D U G D ಸಮಸ್ಯೆ ಆಗ್ಬೋದು, ನಿಮ್ಮ ವಾರ್ಡ್ಗಳಲ್ಲಿ ರೋಡಿನ ಸಮಸ್ಯೆಗಳಾಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆಲ್ಲ ಮಾಡಿಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಪ್ಲಸ್ ನಮ್ಮ ಹತ್ರ ಯಾವುದೇ ಆಗಲಿ ದುಡ್ಡಿನ ಕೊರತೆ ಯಾವುದು ಇಲ್ಲ. ಜನ ನೂರಾರು ನೂರು ಮಾತಾಡ್ಕೋಬೋದು. ಈಗ ನಾವು ಮೈನಾರಿಟಿ ಏರಿಯಾಗೆ ಹತ್ತು ಕೋಟಿ ಅನುದಾನವನ್ನು ತಂದಿದ್ದೀವಿ, ಆಲ್ರೆಡಿ ತಂದಿದ್ದೀವಿ. ಮೈನಾರಿಟಿ ಏರಿಯಾಗೆ ಮಾತ್ರ ಹತ್ತು ಕೋಟಿ ಅನುದಾನವನ್ನು ತಂದಿದ್ದೀವಿ. ಅದು ನಮ್ಮ ಎಮ್ ಎಲ್ ಸಿ ನಜೀರನ್ ಅವರ ಲೆಕ್ಕದಲ್ಲಿ ಒಂದು ಐದು ಕೋಟಿ ಕೊಟ್ಟಿದ್ದಾರೆ, ನನಗೂ ಒಂದು ಐದು ಕೋಟಿ ಕೊಟ್ಟಿದ್ದಾರೆ, ಹತ್ತು ಕೋಟಿ ಕೊಟ್ಟಿದ್ದಾರೆ. ನಿನ್ನೆನೆ ನಜೀರನ್ನ ನಾವೆಲ್ಲ ವಿಧಾನಸೌಧದಲ್ಲಿ ಸೇರಿದ್ವಿ, ನಾವೆಲ್ಲ ಸಭೆ ಸೇರಿ ಮಾತಾಡಿದ್ವಿ. ಇದನ್ನ ಇಮಿಡಿಯೇಟ್ ಆಗಿ ಎಲ್ಲ ಎಸ್ಟಿಮೇಟ್ಸ್ ಎಲ್ಲ ಮಾಡಿಸಿ ಇಮಿಡಿಯೇಟ್ ಆಗಿ ಡ್ರೈನೇಜಸ್ಸು ಆಮೇಲೆ ರೋಡ್ಸು ಏನೇನಿದೆ ನಾವು ಕಾನ್ಸೆಪ್ಟ್ ಮಾಡ್ಬೋದು. ದಯವಿಟ್ಟು ನೀವು ಕೌನ್ಸಿಲರ್ಸ್ ಅಷ್ಟೇ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಹೆಂಗ್ ಮಾಡ್ಕೊಂಡಿದೀವಿ ಅಂದ್ರೆ ಕಾನ್ಸೆಪ್ಟು, ಇವಾಗ ಒಂದು ವಾರ್ಡ್ ವಾರ್ಡ್ ಅಂದ್ರೆ ಇವಾಗ ಮೇನ್ ಇಂಪಾರ್ಟೆಂಟ್ ನಮ್ಗೆ ಜಾಸ್ತಿ ಹಿಂದುಳಿದಿದ್ದ ವಾರ್ಡ್ ಅಂದ್ರೆ ವಾರ್ಡ್ ನಂಬರ್ ಸಿಕ್ಸ್ಟೀನ್ ಆ ಕಡೆ ಬೆಟ್ಟದ ಕಡೆ ಇವರು ನಮ್ಮ ಫೈರೋಸ್ದು ಆ ಬೆಟ್ಟದ ಕಡೆ ಏನಪ್ಪ ಕರೆಕ್ಟ್ ಇಲ್ವಾ, ಅದು ಸ್ವಲ್ಪ ಅಂಥದಕ್ಕೆ ಏನ್ ಮಾಡ್ತೀವಿ, ಸ್ವಲ್ಪ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಮಾಡ್ತೀವಿ. ಸ್ವಲ್ಪ ಅಭಿವೃದ್ಧಿ ಆಗಿರುವಂಥ ವಾರ್ಡ್ಗಳು ಹೃದಯ ಭಾಗದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಕಮ್ಮಿ ಇರುತ್ತೆ, ಅದಕ್ಕೆ ಸ್ವಲ್ಪ ಅನುದಾನ, ಯಾಕಂದ್ರೆ ಅವು ಸ್ವಲ್ಪ ಅದು ಫಾರ್ವರ್ಡ್ ಆಗಲಿ, ಅದು ಮುಂದೆ ಬರಲಿ ಅಂತೇಳಿ ನಾವು ಟೌನ್ ಒಳಗಡೆ ಇರೋದಕ್ಕೆ ಸ್ವಲ್ಪ ಕಮ್ಮಿ ಅನುದಾನ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡ್ತೀವಿ, ಹಂತ ಹಂತವಾಗಿ ಮಾಡ್ತೀವಿ. ಆಮೇಲೆ ಯಾವುದೇ ನಗರಸಭೆಯಲ್ಲಿ ನಮ್ಮ ವಾರ್ಡ್ಗಳಲ್ಲಿ ನಮಗೆ ಇಷ್ಟು ಅನುದಾನ, ಅವ್ರಿಗೆ ಇಷ್ಟು, ಇವ್ರಿಗೆ ಇಷ್ಟು, ಎಲ್ಲಿ ಏನು ಅವಶ್ಯಕತೆ ಇದೆಯೋ ಅದನ್ನೇ ಮಾಡೋಣ. ಅವಶ್ಯಕತೆಗೆ ಇರುವಂಥದ್ದನ್ನ ನಾವು ಮಾಡೋಣ. ಎಲ್ಲರೂ ನಮ್ಮವರಲ್ವಾ, ಎಲ್ಲ ಜನ ನಮ್ಮವರಲ್ವಾ, ಎಲ್ಲ ವಾರ್ಡ್ನವರು ನಮ್ಮವರಲ್ವಾ, ಅದನ್ನೆಲ್ಲ ಮಾಡೋಣ. ಇಷ್ಟರಲ್ಲೇ ಅದನ್ನು ನಿಮ್ಮೆಲ್ಲರನ್ನು ಕರೆದು, ನಾನು ನಜೀರಣ್ಣ ಎಲ್ಲರೂ ಕರೆದು ನಿಮ್ಮನ್ನು ಮಾತಾಡ್ತೀವಿ, ಕೌನ್ಸಿಲರ್ನ ಮಾತಾಡಿ ಎಲ್ಲೆಲ್ಲಿ ಏನೇನಿದೆ ಏನೇನು ಮಾಡಬೇಕು ಅಂತ ನಿಮ್ಮ ಹತ್ರ ಒಂದು ಡೀಟೇಲ್ ತಗೊಂಡು ಅದನ್ನು ಮುನ್ಸಿಪಾಲ್ಟಿಗೆ ಕಳಿಸಿ ಅದನ್ನು ಎಸ್ಟಿಮೇಟ್ಸ್ ಎಲ್ಲ ಮಾಡಿಸಿ ಅದನ್ನು ಕ್ಲೀನಾಗಿ ನಾವು ಮಾಡಿಸುವಂಥ ಕೆಲಸ ಖಂಡಿತವಾಗಿ ನಾವು ಮಾಡೋಣ. ಜನಪರವಾಗಿ ಕೆಲಸ ಮಾಡೋಣ, ಎಲ್ಲ ರೀತಿಯಲ್ಲೂ ಸಹಕಾರ ಮಾಡೋಣ. ಜನಗಳಿಗೆ ನಾವು ನಾಳೆ ಎಲ್ಲಾದರೂ ನಾವು ಇದ್ರೂ ನಾವು ಒಳ್ಳೆ ಕೌನ್ಸಿಲರಪ್ಪ, ಒಳ್ಳೆ ಕೆಲಸ ಮಾಡೋದ ಇದ್ದಾಗ ಅಂತ ಜನ ನಮ್ಮನ್ನು ತೋರಿಸ್ಬಿಟ್ಟು ಹೇಳ್ಬೇಕು. ಒಳ್ಳೆ ಎಮ್ ಎಲ್ ಎ ಇದ್ರಪ್ಪ ಕೆಲಸ ಮಾಡಿದ್ರು, ಒಳ್ಳೆ ಎಮ್ ಎಲ್ ಸಿ ಇದ್ರು ಕೆಲಸ ಮಾಡಿದ್ರು, ಒಳ್ಳೆ ನಗರಸಭೆ ಆಯುಕ್ತರಿದ್ರು ಕೆಲಸ ಮಾಡಿದ್ರು ಅಂತೇಳಿ ನಮ್ಮನ್ನು ಕೈ ತೋರಿಸಿ ಜನ ಪ್ರೀತಿಯಿಂದ ಮಾತಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಖಂಡಿತವಾಗ್ಲೂ ಅದನ್ನೆಲ್ಲ ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.